ಮತ್ತು ಕಾನೂನು ಸುವ್ಯವಸ್ಥೆ ಹದಗೆಡಬಾರ್ದು. ನಾವು ಕಾನೂನಿನ ಪರಿಪಾಲಕರು ಮಾಡೋರು. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಹೊರಗಡೆ ಜನಗಳಿಗೆ ಅನ್ಯಾಯ ಆಗಬಾರ್ದು, ನಮ್ಮ ಹೋರಾಟದಿಂದ ಕಾನೂನು ಸುವ್ಯವಸ್ಥೆ ಹದಗೆಡಬಾರ್ದು ಅನ್ನುವಂಥ ಉದ್ದೇಶದಿಂದ ಇವತ್ತೆಲ್ಲರ ಮನ ಒಕ್ಕೂಟದಿಂದ ನಾವು 15ನೇ ತಾರೀಕಿಗೆ ಒಂದು ಗಡುವನ್ನು ನೀಡಿದ್ದೀವಿ. 15ನೇ ತಾರೀಕುವರೆಗೆ ಆ ಆರೋಪಿತ FIR ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಬಂಧಿಸದೇ ಹೋಗಿದ್ರೆ ನಾವು ಮುಂದಿನ 15ನೇ ತಾರೀಕುವರೆಗೆ ನಾವು ಗಡುವನ್ನು ಕೊಟ್ಟಿದ್ದೀವಿ ಯಾವುದೋ ಪೊಲೀಸ್ ಇಲಾಖೆಗೆ. ಆ ಪೊಲೀಸ್ ಇಲಾಖೆ ಅಂದರೆ ನಮ್ಮೆಲ್ಲರನ್ನ ರಕ್ಷಣೆ ಮಾಡುವಂಥ ಇಲಾಖೆ. ಯಾಕಪ್ಪ ಅಂದ್ರೆ ಅವರು ರಕ್ಷಣೆ ಮಾಡದಿದ್ದರೆ ನಾವು ಇನ್ನೂ ಎಷ್ಟು ದಿನ ಹೊಡೆದಾಡಿ ಸಾಯ್ತಿದ್ವು ಅಂತ ಗೊತ್ತಿಲ್ಲ. ಅದಕ್ಕೆ ಆ ಇಲಾಖೆ ಮೇಲೆ ನಂಬಿಕೆಯನ್ನು ಇಟ್ಟಿರ್ತಕ್ಕಂಥ ನಾವುಗಳು. ಅದಕ್ಕಾಗಿ ದಯಮಾಡಿ ಆ ಇಲಾಖೆಗೆ ನಾವು ಒಂದು ಮನವಿ ಮಾಡೋದಂದ್ರೆ 15 ತಾರೀಕು ಒಳಗಡೆ ನೀವು ಬಂಧಿಸಿ ಕಾನೂನು ಕ್ರಮ ಏನು ತಗೋತೀರಿ ತಗೊಳ್ರಿ, ಅದಕ್ಕೆ ನಾವು ಯಾವುದೋ ಅಡ್ಡಿಪಡಿಸಂಗಿಲ್ಲ. ಒಂದು ವೇಳೆ 15ನೇ ತಾರೀಕು ಒಳಗಡೆ ನೀವು ಒಂದು ವೇಳೆ ಬಂಧಿಸದೆ ಹೋಗಿದ್ರೆ ಈ ಸಿಂದಗಿ ಇದು ಸಾರಿ ಆಲ್ಮೇಲ್ ತಾಲೂಕನ್ನು ಬಂದ್ ಕರೆಯನ್ನು ನೀಡಲು ನಾವೆಲ್ಲರೂ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ಮತ್ತು ಕರೆಯನ್ನು ಕೊಟ್ಟಿದ್ದೀವಿ. 15ನೇ ತಾರೀಕು ಒಳಗಡೆ ನೀವು ಬಂಧಿಸಬೇಕು, ನಿಮ್ಮ ಕಾನೂನು ಚೌಕಟ್ಟು ಏನೇನಿದೆ ಅದು ನೀವು ಪರಿಪಾಲನೆ ಮಾಡಿರಿ, ಅದಕ್ಕೆ ನಾವು ಏನು ಅಡ್ಡಿಪಡಿಸಂಗಿಲ್ಲ. ನಾವು ಒಂದು ವೇಳೆ 15ನೇ ತಾರೀಕಿಗೆ ಬಂಧಿಸಲಿಲ್ಲ ಅಂದ್ರೆ ಇಡೀ ಆಲ್ಮೇಲ್ ತಾಲೂಕು ಬಂದ್ ಕರೆಯನ್ನು ನೀಡ್ತೀವಿ ಅಂತೇಳಿ ಈ ಮೂಲಕ ನಮ್ಮ PSI ಸಾಹೇಬರಿಗೆ ಒಂದು ಮನವಿಯನ್ನು ನೀಡಲಿಕ್ಕೆ ಬಂದಿದ್ದೀವಿ. ಅದಕ್ಕೆ ದಯಮಾಡಿ PSI ಸಾಹೇಬರು ಮತ್ತು SP ಸಾಹೇಬರು, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಯವರು ಅತ್ಯಂತ ಪರಿಗಣಿಸಿ, ಅತ್ಯಂತ ಗಂಭೀರ ಪರಿಗಣಿಸಿ ಇದಕ್ಕೆ ನ್ಯಾಯ ಕೊಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ, ನನಗೆ ಮಾತನಾಡೋ ಅವಕಾಶ ಮಾಡಿಕೊಡೋದ್ರಿಂದ ಎಲ್ಲ ದಲಿತ ಮುಖಂಡರಿಗೂ, ದಲಿತ ಸಮಾಜದ ಬಂಧುಗಳಿಗೂ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆಯವರಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಧನ್ಯವಾದಗಳು ಹೇಳುತ್ತೇನೆ.